ತಪ್ಪು ಮಾಡಿದವ್ರು ಏನು ಮಾಡಬೇಕು?
ಸರ್, ಇಷ್ಟು ದಿನ ಏನ್ ಮಾಡ್ತು ಸರ್ಕಾರ ಅಂತ?
ಅಲ್ಲ, ಇದರಿಂದ ರಾಜಕೀಯ ಉದ್ದೇಶ ಐತೆ ಅಂತ ಆರೋಪ ಸರ್.
ತಪ್ಪು ಮಾಡಿದವ್ರನ್ನ ಏನು ಮಾಡ್ಬೇಕ್ರಿ?
ಇಷ್ಟು ದಿನ
ಆಗ ಸುಮ್ಮನೆ ಬಿಟ್ಬಿಡ್ಬೇಕಾ?
ಸರ್ಕಾರಗಳು
ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದ್ದೀವಿ.
ಸರ್, ಇದು ಕೋರ್ಟ್ ಡೈರೆಕ್ಷನ್ ಇಂದ ಆಗ್ತಾ ಇದೆ
ಹೇಳದ ಕೇಳರಿ, ಸುಮ್ಮನೆ ನೀವು ಹೇಳ್ದದ್ನ ಹೇಳೋದು ಕೇಳೋಕ್ಕಾಗತ್ತ? ನಾನು ಈ ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ. ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಪರಾಧಿಗಳನ್ನು ಮಾಡ್ತಕ್ಕಂಥದ್ದಾದ್ರೆ ಬಂಧಿಸ್ತಕ್ಕಂಥದ್ರಲ್ಲಿ ಮಾಡಲ್ಲ.
ಈಗ ಪೊಲೀಸರು ಕ್ರಮ ತಗೊಳ್ತಾ ಇರೋದು ಕೋರ್ಟ್ ಡೈರೆಕ್ಷನ್ ಮೇಲ, ಸರ್ಕಾರದ ಡೈರೆಕ್ಷನ್ ಮೇಲ ಅನ್ನೋದು ಅಷ್ಟೇ ಸರ್.
ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ.
ಸರ್, ರಾಮ ಮಂದಿರ ಉದ್ಘಾಟನೆಗೆ ಸರ್ ಅವತ್ತಿನ ದಿನ ಸರ್ಕಾರ ರಜೆ ಕೊಡುತ್ತೆ ಸರ್.
ಅವತ್ತಿನ ದಿನ ಸರ್ಕಾರ, ಕರ್ನಾಟಕ ಸರ್ಕಾರ ರಜೆ ಕೊಡ್ಲಿ ಅಂತ
ಉದ್ಘಾಟನೆ ದಿನ ಸರ್ಕಾರಿ ರಜೆ ಘೋಷಣೆ ಮಾಡುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಅವತ್ತಿನ ದಿನ.
ಸರ್ಕಾರಿ ರಜೆ ಕೊಡ್ಬೇಕಂತ.
ಯಾರು ಹೇಳಿದವರು ನಿಮಗೆ?
ಅಲ್ಲ, ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ.
ಯಾರು ಮಾಡಿದವರು?
BJP ಅವರು ಒತ್ತಾಯ ಮಾಡ್ತಾರೆ.
ನನ್ಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಮಾಡಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡಲಿ.
ಸರ್, ರಾಮ ಭಕ್ತರಿಗಷ್ಟೇ ಆಹ್ವಾನ ನೀಡಲಾಗಿದೆ ಅಂತ ಅರ್ಚಕರು ಹೇಳ್ತಾ ಇದ್ದಾರೆ.
ಯಾರಿಗೆ
ಅರ್ಚಕರು ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳ್ತಾ ಇರೋದು, ಕೇವಲ ರಾಮ ಭಕ್ತರಿಗಷ್ಟೇ ಅವಕಾಶ ಆಹ್ವಾನ ಕೊಟ್ಟಿದ್ದೇವೆ ಅನ್ನುವಂತ ಮಾತು ಹೇಳಿದ್ದಾರೆ ಸರ್.
ನೋಡಪ್ಪ, ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾರು ಹೋಗ್ತಾರೆ ಹೋಗ್ಲಿ, ಹೋಗ್ದಿದ್ದವರು ಹೋಗ್ಲಿಲ್ಲ ಅಷ್ಟೇ. ಅದರಿಂದ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವ್ರಿಗೆ ಸೇರಿದ್ದು.
ಬರ ಪರಿಹಾರ ಯಾಕೆ ವಿಳಂಬ ಆಗ್ತಾ ಇದೆ?
ಇಲ್ಲ, ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ. 2,000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಕೇಂದ್ರ ಯಾವಾಗ ಆರಂಭವಾಗ್ಬೇಕಾದ್ರೆ ಅನೌನ್ಸ್ ಮಾಡಿದ್ರಿ, ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿನಾದ್ರು ರಾಜ್ಯ ಸರ್ಕಾರ.
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗಬೇಕಲ್ಲ, ಅವ್ರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.